ಭಾರತೀಯ ಜೀವ ವಿಮಾ ನಿಗಮ ಧಾರವಾಡ ವಿಭಾಗ ಮಟ್ಟದ ಪ್ರತಿನಿಧಿಗಳಿಗೆ ನಮ್ಮ ನಡೆ ಪ್ರತಿನಿಧಿಗಳ ಮನೆಯ ಕಡೆ ಎಂಬ ಸ್ಪರ್ಧಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಹಿನ್ನೆಲೆ ಗದುಗಿನ ಒಂದನೆಯ ಶಾಖೆಯಿಂದ ಆಯ್ಕೆಯಾದ ಹದಿಮೂರು ಪ್ರತಿನಿಧಿಗಳ ಗ್ರಾಮಗಳಿಗೆ ಭೇಟಿ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಗೋವಿಂದ ಸರ್, ವೆಂಕಟರಮಣ ಗೋವಿಂದ. ಬಾಬ್ರಿ ಮುಂದ್ ಬರ್ರಿ.
ಕಾರ್ಯಕ್ರಮದ ಅಂಗವಾಗಿ ತಿಮ್ಮಾಪುರ ಗ್ರಾಮದ ವಿಮಾ ಪ್ರತಿನಿಧಿಯಾದ ಯಲ್ಲಪ್ಪ ಎಚ್ ಬಾಬರಿ ಅವರ ಮನೆಗೆ ಭೇಟಿ ನೀಡಿ ದಂಪತಿಗಳನ್ನು ಸನ್ಮಾನಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಸಾರ್ವಜನಿಕರಿಗೆ ಎಲ್ಐಸಿ ಪಾಲಿಸಿಯನ್ನು ಮಾಡಿಸಿ ಜೀವನವನ್ನು ಆರ್ಥಿಕವಾಗಿ ಭದ್ರಪಡಿಸಿಕೊಳ್ಳಿ ಎಂದು ಕಿವಿ ಮಾತನ್ನು ಧಾರವಾಡ ವಿಭಾಗದ ಎಸ್ಡಿಎಂ ಬಿಎಸ್ ಚಕ್ರವರ್ತಿ ಅವರು ತಿಳಿಸಿದರು.
ಏನು ಬಾಬರಿ ಅವ್ರಿಗೆ ಕರ್ಸಿದಾಗ ಯಾಕೆ ಅವ್ರ ಜೊತೆಗೆ ಬಂದೀವಿ ಅಂತ ಹೇಳಿದ್ರೆ, ಬಾಬರಿ ಅವರು ಒಂದು ಸಾಧನೆ ಮಾಡಿದ್ದಾರೆ.
ಹೌದು. ಹ್ಞೂ ಸರ್.
ಏನ್ ಸಾಧನೆ ಮಾಡ್ಯಾರ ಅಂತ ಹೇಳಿದ್ರೆ, ನಮ್ಮ ವಿಭಾಗದ ಏನ್ ಸಾವಿರ ಮುಖ್ಯಸ್ಥರ ಇವ್ರ ಅಂಡರ್ ಸುಮಾರು ಹತ್ತು ಸಾವಿರದ ಏಳ್ನೂರು ಪ್ರತಿನಿಧಿ ಬಾಂಧವರಿದ್ದಾರೆ. ಹತ್ತು ಸಾವಿರದ ಏಳ್ನೂರು ಪ್ರತಿನಿಧಿ ಬಾಂಧವರು ಮಾಡಿದ್ವಿ.
ಹ್ಞೂ ಸರ್. ಹಾಂ.
ಆ ರೀತಿಯಲ್ಲಿ ಏನ್ ಮಾಡಿದ್ವಿ, ಇವರು ಹತ್ತು ಪಾಲಿಸಿ ಮಾಡಿದ್ರು. ಈ ಹತ್ತು ಪಾಲಿಸಿ ಒಳಗೆ ಎಷ್ಟು ಮಂದಿ ಗೊತ್ತಾ?
ಹ್ಞೂ.
ಹತ್ತು ಸಾವಿರದ ಏಳ್ನೂರು ಪ್ರತಿನಿಧಿ ಬಾಂಧವರೊಳಗೆ ಕೇವಲ ಎಪ್ಪತ್ತು ಮಂದಿ ಜನಗಳ ಮಾತ್ರ ಮಾಡಿದ್ದಾರೆ.
ಹಾಂ ಸರ್. ಹಾಂ ಹಾಂ ಹಾಂ.
ಅದು ನಮ್ಮ ಗದಗ ಶಾಖೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಅರ್ಹರಾಗಿದ್ದಾರೆ.
ಈ ಸಂದರ್ಭದಲ್ಲಿ ಎಂಎಂ ರತ್ನಪ್ರಭಾ, ಎಂಎಸ್ ಚಿದಾನಂದ್, ಗದಗ ಶಾಖೆಯ ಮ್ಯಾನೇಜರ್ ಎಚ್ಎಂ ಭಜಂತ್ರಿ, ಉಪಶಾಖಾಧಿಕಾರಿ ಮಹಾಂತೇಶ್ ಉಪಸ್ಥಿತರಿದ್ದರು. ಇನ್ನು ಇದೇ ವೇಳೆ ಎಲ್ಲಾ ಪ್ರತಿನಿಧಿಗಳನ್ನು ಸನ್ಮಾನಿಸಿ ಪುರಸ್ಕರಿಸಲಾಯಿತು. Nine live news, Gadag.